ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಭೂದೇವಿಯ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಸಾರಿ ಭೂದೇವಿಯ ಕಥೆಯನ್ನ ಕೇಳಿದ್ರೆ ಸಾಕು, ಭೂಮಿಯನ್ನ ಮನೆಯನ್ನ ಖರೀದಿ ಮಾಡುತ್ತಲೇ ಇರ್ತೀರಾ. ನೀವು ಭೂದೇವಿಯ ಕಥೆಯನ್ನ ಕೇಳದೆ ಹೋದ್ರೆ ನೀವು ಮರಣ ಹೊಂದಿದ ನಂತರ ಸ್ವರ್ಗಕ್ಕೆ ಹೋದರೂ ನರಕಕ್ಕೆ ಹೋದರೂ ಅಲ್ಲಿ ನೀವು ನಿಂತುಕೊಳ್ಳುವುದಕ್ಕೆ ಸ್ವಲ್ಪ ಜಾಗವೂ ಕೂಡ ಇರುವುದಿಲ್ಲ ಎಂದು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ಭೂದೇವಿಯ ಕಥೆಯನ್ನ ಒಂದು ಸಾರಿಯಾದರೂ ಕೇಳಲೇಬೇಕೆಂದು ಪಂಡಿತರು ಹೇಳುತ್ತಾರೆ. ನಮ್ಮ ಭಾರವನ್ನ ಹೊರುವುದು ಭೂತಾಯಿ. ಭೂದೇವಿಯ ಋಣವನ್ನ ಎಷ್ಟು ಜನ್ಮ ಎತ್ತಿದರೂ ಕೂಡ ತೀರಿಸಲು ಸಾಧ್ಯವಿಲ್ಲ. ಆದರೆ ಜೀವನದಲ್ಲಿ ಒಂದು ಸಾರಿಯಾದರೂ ಭೂದೇವಿಯ ಕಥೆಯನ್ನ ಕೇಳಿದರೆ ಸಾಕು, ಭೂದೇವಿಯ ಅನುಗ್ರಹ ಎಷ್ಟೇ ಜನ್ಮವಾದರೂ ಇರುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಈ ಭೂದೇವಿಯ ಕಥೆಯನ್ನ ಪೂರ್ತಿಯಾಗಿ ಕೇಳಿದ್ರೆ ಸರ್ವ ಪಾಪಗಳು ಕೂಡ ತೊಲಗಿ ಹೋಗುತ್ತವೆ. ಹಾಗಿದ್ರೆ ಆ ಕತೆ ಏನು ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಪೂರ್ವದಲ್ಲಿ ಒಬ್ಬ ವೃದ್ಧೆ ನಾಲ್ಕು ಮಂದಿ ಗಂಡು ಮಕ್ಕಳು ಮತ್ತು ಸೊಸೆಯರೊಂದಿಗೆ ವಾಸ ಮಾಡುತ್ತಿದ್ದಳು. ಆ ಅಜ್ಜಿಯಲ್ಲಿ ದಾನದ ಗುಣಗಳು ಹೆಚ್ಚಾಗಿದ್ದವು. ದಾನ ಮಾಡಿ ಮಾಡಿ ಕೊನೆಗೆ ಆಕೆ ಬಡವಳಾಗುತ್ತಾಳೆ. ಆದರೂ ಕೂಡ ಆಕೆಯ ಮನೆಯ ಮುಂದೆ ಬಂದು ಯಾರಾದರೂ ದಾನ ಕೇಳಿದ್ರೆ ಏನು ಕೊಡದೆ ಕಳುಹಿಸುತ್ತಿರಲಿಲ್ಲ. ತನ್ನ ಬಳಿ ಇರುವುದರಲ್ಲೇ ಅಷ್ಟು ಇಷ್ಟು ದಾನ ಮಾಡುತ್ತಿದ್ದಳು. ಇದು ತನ್ನ ದೊಡ್ಡ ಸೊಸೆಗೆ ಬಿಟ್ಟ ಉಳಿದ ಸೊಸೆಯಂದರಿಗೆ ಇಷ್ಟವಾಗುತ್ತಿರಲಿಲ್ಲ. ದೊಡ್ಡ ಸೊಸೆ ಅತ್ತೆ ಏನೇ ಮಾಡಿದ್ರೂ ಒಂದು ಮಾತು ಕೂಡ ಆಡುತ್ತಿರಲಿಲ್ಲ. ಇನ್ನು ಅತ್ತೆ ವಿಷಯಕ್ಕೆ ಬಂದ್ರೆ ಆಕೆ ತುಂಬಾ ಒಳ್ಳೆಯವಳು. ಆಕೆ ತನ್ನ ಸೊಸೆಯಂದಿರನ್ನ ಸಮನಾಗಿ ನೋಡುತ್ತಿದ್ದಳು. ಒಂದು ಸಾರಿ ನಾರದ ಮಹರ್ಷಿ ಈ ವೃದ್ಧಿ ಮಾಡುವ ದಾನ ಧರ್ಮಗಳ ಬಗ್ಗೆ, ಕಾರ್ಯಗಳ ಬಗ್ಗೆ, ಧರ್ಮದ ಬಗ್ಗೆ ನಾರದ ಮಹರ್ಷಿ ಧರ್ಮರಾಯನ ಬಳಿ ಈ ರೀತಿಯಾಗಿ ಹೇಳುತ್ತಾರೆ. ಭೂಲೋಕದಲ್ಲಿ ಒಬ್ಬ ವೃದ್ಧೆಯು ನಿಮ್ಮನ್ನ ಮೀರಿಸುವಂತೆ ದಾನ ಧರ್ಮಗಳನ್ನ ಮಾಡುತ್ತಿದ್ದಾಳೆ. ಅದರ ಫಲವಾಗಿ ನಿಮ್ಮ ಪದವಿಯನ್ನ ನೀಡಬೇಕಾಗುತ್ತದೆ ಎಂದು ಧರ್ಮರಾಯನ ಬಳಿ ಹೇಳುತ್ತಾರೆ. ಆ ಮಾತನ್ನ ಕೇಳಿದ ಧರ್ಮರಾಜನು, ಏನು, ನನಗಿಂತ ಅಜ್ಜಿ ಹೆಚ್ಚು ದಾನವನ್ನ ಮಾಡಿದ್ದಾಳ? ಯಾರು ಆಕೆ? ನನಗಿಂತ ಯಾವ ವಿಷಯದಲ್ಲಿ ಆಕೆ ಶ್ರೇಷ್ಠಳಾಗಿದ್ದಾಳೆ? ತಿಳಿದುಕೊಂಡು ಬಾ ಎಂದು ಧರ್ಮರಾಜನು ಯಮಧರ್ಮರಾಯನನ್ನ ಭೂಲೋಕಕ್ಕೆ ಕಳಿಸುತ್ತಾನೆ. ಆಗ ಯಮಧರ್ಮರಾಯನು ಸಾಮಾನ್ಯ ಮನುಷ್ಯನ ರೂಪದಲ್ಲಿ ಒಬ್ಬ ಬಡವನಾಗಿ ಆ ಗ್ರಾಮದಲ್ಲಿ ತಿರುಗಾಡುವುದಕ್ಕೆ ಶುರು ಮಾಡುತ್ತಾರೆ. ಆ ಗ್ರಾಮದ ಪ್ರತಿಯೊಂದು ಮನೆಗೆ ಹೋಗಿ ನನ್ನ ಬಳಿ ಹಾಕಿಕೊಳ್ಳುವುದಕ್ಕೆ ಬಟ್ಟೆ ಇಲ್ಲ, ದಯವಿಟ್ಟು ಬಟ್ಟೆ ಕೊಡಿ ಎಂದು ಕೇಳುತ್ತಾರೆ. ಆದರೆ ಯಾರೂ ಕೂಡ ಸಹಾಯ ಮಾಡುವುದಿಲ್ಲ. ಈ ರೀತಿಯಾಗಿ ಎಲ್ಲರ ಮನೆಗೆ ಹೋಗಿ ಕೇಳುವಾಗ ಕೊನೆಗೆ ಆ ಅಜ್ಜಿಯ ಮನೆಗೆ ಹೋಗಿ ಸೇರಿಕೊಳ್ಳುತ್ತಾನೆ. ಬಡವನ ರೂಪದಲ್ಲಿರುವ ಯಮಧರ್ಮರಾಯನು ಆ ವೃದ್ಧೆಯ ಮನೆ ಬಾಗಿಲ ಮುಂದೆ ನಿಂತುಕೊಂಡು, ಅಮ್ಮ ಹೊರಗಡೆ ಬನ್ನಿ, ಇಲ್ಲಿ ತುಂಬಾ ಚಳಿ ಇದೆ, ತೊಡುವುದಕ್ಕೆ ಯಾವುದಾದರೂ ಬಟ್ಟೆ ಇದ್ದರೆ ದಾನ ಮಾಡಿ ಎಂದು ಕೂಗುತ್ತಾನೆ. ಆಗ ವಯಸ್ಸಾದ ವೃದ್ಧೆಯು ಕೇಳಿಸಿಕೊಂಡು, ಹೊರಗಡೆ ಯಾರೋ ಕೂಗುವ ಶಬ್ದ ಕೇಳಿಸುತ್ತಿದೆ, ಯಾರಾದರೂ ಇದ್ದಾರೋ ಇಲ್ಲವೋ ನೋಡಿಕೊಂಡು ಬನ್ನಿ ಎಂದು ತನ್ನ ಸೊಸೆಯಂದಿರಿಗೆ ಹೇಳುತ್ತಾರೆ. ಅದಕ್ಕೆ ಚಿಕ್ಕ ಸೊಸೆ, ಸಮಯ ಅರ್ಧರಾತ್ರಿಯಾಗಿದೆ, ಇಂತಹ ಅರ್ಧರಾತ್ರಿಯಲ್ಲಿ ಯಾರಾದರೂ ಬರ್ತಾರಾ? ನಿಮಗಂತೂ ಹೇಗೋ ನಿದ್ರೆ ಬರುವುದಿಲ್ಲ, ನೀವೇ ಸ್ವಯಂವಾಗಿ ಹೋಗಿ ಯಾರಿಗಾದ್ದಾರ ಎಂದು ನೋಡಿಕೊಂಡು ಬನ್ನಿ, ನಮ್ಮ ನಿದ್ದೆಯನ್ನ ಏಕೆ ಹಾಳು ಮಾಡ್ತೀರಾ ಎಂದು ಹೇಳುತ್ತಾಳೆ. ಆ ಮಾತನ್ನ ಕೇಳಿದ ಆ ವೃದ್ಧೆ ಸರಿ ಎಂದು ಹೋಗುವುದಕ್ಕೆ ಹೋಗುತ್ತಾಳೆ. ಅಷ್ಟರಲ್ಲಿ ಆಕೆಯ ದೊಡ್ಡ ಸೊಸೆ ಬಂದು, ನಿಲ್ಲಿ ಅತ್ತೆ, ನಾನು ಹೋಗಿ ನೋಡ್ತೇನೆ ಎಂದು ಹೇಳುತ್ತಾಳೆ. ಉಳಿದ ಸೊಸೆಯಂದಿರು ಅವರವರ ಕೋಣೆಗೆ ಹೋಗ್ತಾರೆ. ದೊಡ್ಡ ಸೊಸೆ ಹೊರಗಡೆ ಬಂದು ನೋಡುತ್ತಾಳೆ. ಬಡವನ ರೂಪದಲ್ಲಿರುವ ಯಮಧರ್ಮರಾಯನು ಕಾಣಿಸುತ್ತಾರೆ. ಆಗ ದೊಡ್ಡ ಸೊಸೆ ಈ ರೀತಿಯಾಗಿ ಹೇಳುತ್ತಾಳೆ, ಯಾರೇ ನೀವು ಇಂತಹ ಅರ್ಧರಾತ್ರಿಯಲ್ಲಿ ಇಲ್ಲೇನು ಮಾಡ್ತಿದ್ದೀರಿ, ನಿಮಗೇನು ಸಹಾಯ ಬೇಕು ಎಂದು ಕೇಳುತ್ತಾಳೆ. ಅದಕ್ಕೆ ಆ ಬಡವನು, ಅಮ್ಮ ನನಗೆ ತುಂಬಾ ಚಳಿಯಾಗುತ್ತಿದೆ, ಕಂಬಳಿ ಇದ್ದರೆ ದಾನ ಮಾಡಿ ನೀವು ಪುಣ್ಯ ಕಟ್ಟಿಕೊಳ್ಳಿ ಎಂದು ಹೇಳುತ್ತಾರೆ. ಆಗ ದೊಡ್ಡ ಸೊಸೆ ಸ್ವಲ್ಪ ಸಮಯ ಇಲ್ಲೇ ಇರಿ ಎಂದು ಹೇಳಿ ತನ್ನ ಅತ್ತೆ ಬಳಿಗೆ ಹೋಗಿ ಆತನು ಹೇಳಿದ್ದನ್ನ ಹೇಳುತ್ತಾಳೆ. ಆಗ ವೃದ್ಧೆ ತನ್ನ ದೊಡ್ಡ ಸೊಸೆಯ ಬಳಿ ಈ ರೀತಿಯಾಗಿ ಹೇಳುತ್ತಾರೆ, ನಿಮ್ಮ ಮಾವನವರು ಹೊತ್ತುಕೊಂಡಿರುವ ಕಂಬಳಿಯನ್ನ ಕೊಟ್ಟು ಅವರಿಗೆ ನನ್ನ ಕಂಬಳಿಯನ್ನ ಕೊಡು. ಈ ಮಾತನ್ನ ಕೇಳಿದ ದೊಡ್ಡ ಸೊಸೆ ಸರಿ ಎಂದು ಹೇಳಿ ತನ್ನ ಮಾವನವರು ಹೊತ್ತುಕೊಂಡಿರುವ ಕಂಬಳಿಯನ್ನ ದಾನವಾಗಿ ಕೊಡುತ್ತಾಳೆ. ಆನಂತರ ದೊಡ್ಡ ಸೊಸೆ ಒಳಗಡೆ ಬರುತ್ತಾಳೆ. ಎಲ್ಲರೂ ನಿದ್ರೆ ಮಾಡುತ್ತಾರೆ. ಬಡವನ ರೂಪದಲ್ಲಿರುವ ಯಮಧರ್ಮರಾಯನು ಆ ಕಂಬಳಿಯನ್ನ ತೆಗೆದುಕೊಂಡು ಧರ್ಮರಾಜನ ಬಳಿ ಬರುತ್ತಾರೆ. ನಾರದ ಮಹರ್ಷಿ ಹೇಳಿರುವುದು ಸತ್ಯ. ಭೂಲೋಕದಲ್ಲಿ ಒಬ್ಬ ಅಜ್ಜಿ ನಿಸ್ವಾರ್ಥವಿಲ್ಲದೆ ದಾನ ಧರ್ಮಗಳನ್ನ ಮಾಡ್ತಿದ್ದಾಳೆ, ಆಕೆ ತುಂಬಾ ಪುಣ್ಯವನ್ನ ಹೊಂದಿದ್ದಾಳೆ ಎಂದು ಹೇಳುತ್ತಾರೆ. ಯಮಧರ್ಮರಾಯನ ಮಾತನ್ನ ಕೇಳಿದ ಧರ್ಮರಾಜ ಆಕೆ ನಿಜವಾಗಲೂ ಸಿಂಹಾಸನವನ್ನ ಪಡೆಯುತ್ತಾಳೇನೋ ಅಂದುಕೊಳ್ಳುತ್ತಾರೆ. ಆಗ ಧರ್ಮರಾಜನು, ಯಮಧರ್ಮರಾಯ, ನೀನು ಒಂದು ಕೆಲಸ ಮಾಡು, ಆ ಅಜ್ಜಿಯನ್ನ ಇಲ್ಲಿಗೆ ಕರೆದುಕೊಂಡು ಬಾ ಎಂದು ಹೇಳುತ್ತಾರೆ. ಆಗ ಯಮಧರ್ಮರಾಯನು ಯಮಭಟನನ್ನು ಭೂಲೋಕಕ್ಕೆ ಕಳಿಸಿ ಆ ಅಜ್ಜಿಯನ್ನ ಕರೆದುಕೊಂಡು ಬರುವುದಕ್ಕೆ ಹೇಳ್ತಾರೆ. ಆಗ ಆ ಅಜ್ಜಿ ಯಮಲೋಕನನ್ನ ಸೇರಿಕೊಳ್ಳುತ್ತಾರೆ. ಆದರೆ ಆಕೆ ನಿಂತುಕೊಳ್ಳುವುದಕ್ಕೆ ಸ್ವಲ್ಪ ಭೂಮಿನೂ ಕೂಡ ಇಲ್ಲ, ಸುತ್ತಲೂ ನೀರು ತುಂಬಿಕೊಂಡಿದೆ. ಅದನ್ನ ನೋಡಿದ ವೃದ್ಧೆ, ನಾನು ಭೂಲೋಕದಲ್ಲಿ ತುಂಬಾ ದಾನ ಧರ್ಮಗಳನ್ನ ಪುಣ್ಯದ ಕೆಲಸಗಳನ್ನ ಮಾಡಿದ್ದೇನೆ, ಆದರೂ ಕೂಡ ನಾನು ನರಕಕ್ಕೆ ಬಂದಿದ್ದೇನೆ, ಆದರೂ ಕೂಡ ನನಗೆ ದುಃಖವಿಲ್ಲ. ಆದರೆ ಯಮಧರ್ಮರಾಯ, ಏನಿದು, ನಾನು ನಿಂತುಕೊಳ್ಳುವುದಕ್ಕೆ ಸ್ವಲ್ಪ ಭೂಮಿನೂ ಕೂಡ ಇಲ್ಲ ಎಂದು ಹೇಳುತ್ತಾರೆ. ಆಗ ಯಮಧರ್ಮರಾಯನು, ಅಮ್ಮ, ನೀವು ತುಂಬಾ ಪುಣ್ಯದ ಕೆಲಸಗಳೇನೋ ಮಾಡಿದ್ದೀರಿ, ಆದರೆ ನೀವು ಭೂದೇವಿಯ ಕಥೆಯನ್ನ ಕೇಳಿಲ್ಲ, ಆದ್ದರಿಂದ ನೀವು ಇಲ್ಲಿ ನಿಂತುಕೊಳ್ಳುವುದಕ್ಕೆ ಭೂಮಿ ಸಿಗುತ್ತಿಲ್ಲ. ಇಲ್ಲಿ ಮಾತ್ರವಲ್ಲ, ನೀವು ಸ್ವರ್ಗಕ್ಕೆ ಹೋದರೂ ಕೂಡ ಅಲ್ಲಿ ಕೂಡ ನಿಂತುಕೊಳ್ಳುವುದಕ್ಕೆ ನಿಮಗೆ ಭೂಮಿ ದೊರೆಯುವುದಿಲ್ಲ ಎಂದು ಹೇಳುತ್ತಾರೆ. ಧರ್ಮರಾಜ ಯಮಧರ್ಮರಾಜ ನೀವಿಬ್ಬರು ಪುಣ್ಯವಂತರು ತಾನೇ, ಹಾಗಿದ್ದರೆ ನನಗೆ ಸಹಾಯ ಮಾಡಿ. ನನ್ನ ಕಾಲ ಕೆಳಗೆ ಭೂಮಿ ಇಲ್ಲದೆ ಹೋದ್ರೆ ನಾನು ಹೇಗೆ ನಿಂತುಕೊಳ್ಳಲಿ? ಆದ್ದರಿಂದ ನನ್ನ ಮೇಲೆ ಕರುಣೆ ತೋರಿಸಿ ನಾನು ಏನು ಮಾಡಬೇಕೆಂದು ಹೇಳಿ ಎಂದು ಕೇಳುತ್ತಾರೆ. ಆ ವೃದ್ಧೆಯ ಮಾತಿಗೆ ಆಕೆ ಮಾಡಿದ ದಾನ ಧರ್ಮಗಳು ಮತ್ತು ಪುಣ್ಯದ ಕೆಲಸವನ್ನ ನೆನಪು ಮಾಡಿಕೊಂಡು ಯಮಧರ್ಮರಾಯನು ಈ ರೀತಿಯಾಗಿ ಹೇಳುತ್ತಾರೆ, ನೀವು ದುಃಖ ಪಡಬೇಡಿ, ನಿಮಗೆ ಏಳು ದಿನಗಳ ಸಮಯ ಕೊಡುತ್ತೇನೆ. ನೀವು ಭೂಲೋಕಕ್ಕೆ ಹೋದ ನಂತರ ಆರು ದಿನಗಳ ಕಾಲ ಭೂದೇವಿಯ ಕಥೆಯನ್ನ ಕೇಳಬೇಕು. ಏಳನೇ ದಿನ ನೀವು ಮರಳಿ ಇಲ್ಲಿಗೆ ಬರಬೇಕೆಂದು ಹೇಳಿ ಆ ವೃದ್ಧೆಯನ್ನ ಭೂಲೋಕಕ್ಕೆ ಕಳಿಸುತ್ತಾರೆ. ಕೊನೆಗೆ ಒಂದು ಷರತ್ತನ್ನ ಕೂಡ ಹಾಕುತ್ತಾರೆ. ಭೂಲೋಕಕ್ಕೆ ಹೋದ ನಂತರ ತಪ್ಪದೆ ಒಬ್ಬ ಬ್ರಾಹ್ಮಣನ ಮೂಲಕ ಆರು ದಿನಗಳ ಕಾಲ ಭೂದೇವಿಯ ಕಥೆಯನ್ನ ಕೇಳಬೇಕು. ಆಗ ಮಾತ್ರ ನೀವು ಇಲ್ಲಿ ನಿಂತುಕೊಳ್ಳುವುದಕ್ಕೆ ಭೂಮಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಇಲ್ಲಿ ಭೂಲೋಕದಲ್ಲಿ ಅಜ್ಜಿ ಸತ್ತು ಹೋಗಿದ್ದಾಳೆ ಎಂದು ಆಕೆಯ ದಹನ ಕ್ರಿಯೆಯನ್ನ ಮಾಡುವುದಕ್ಕೆ ಸಿದ್ಧರಾಗುತ್ತಿದ್ದಾರೆ. ಸ್ಮಶಾನ ಹತ್ತಿರದಲ್ಲಿದೆ ಎನ್ನುವಷ್ಟರಲ್ಲಿ ಅಜ್ಜಿ ಎಚ್ಚರಗೊಂಡು, ನನ್ನನ್ನ ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಾ? ನಾನಿನ್ನೂ ಸತ್ತು ಹೋಗಿಲ್ಲ ಎಂದು ಹೇಳುತ್ತಾರೆ. ಆ ಮಾತನ್ನು ಕೇಳಿ ನಾಲ್ಕು ಮಂದಿ ಮಕ್ಕಳು ಮತ್ತು ಸೊಸೆಯಂದಿರು ಆಶ್ಚರ್ಯಗೊಳ್ಳುತ್ತಾರೆ. ಆ ನಂತರ ಅಜ್ಜಿಗೆ ಕ್ಷಮಾಪಣೆಯನ್ನ ಕೇಳಿ ಆಕೆಯನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಸತ್ತು ಹೋಗಿರುವ ಅತ್ತೆ ಮನೆಗೆ ಬಂದಿರುವುದನ್ನ ನೋಡಿ ಸೊಸೆಯಂದಿರಿಗೆ ತಲೆಕೆಡುತ್ತದೆ. ಆದರೆ ದೊಡ್ಡ ಸೊಸೆ ಮಾತ್ರ ತುಂಬಾ ಸಂತೋಷ ಪಡುತ್ತಾಳೆ. ಉಳಿದ ಮೂವರು ಸೊಸೆಯಂದಿರು ಈ ರೀತಿಯಾಗಿ ಅಂದುಕೊಳ್ತಾರೆ, ಈ ಮುದುಕಿ ಅಷ್ಟೊಂದು ಬೇಗ ಎಲ್ಲಿ ಸಾಯ್ತಾಳೆ ತಗೋ, ನಮ್ಮನ್ನ ಸಾಯಿಸುತ್ತಾಳಷ್ಟೇ ಅಂದುಕೊಳ್ತಾರೆ. ಈ ರೀತಿಯಾಗಿ ನಡೆದದ್ದನ್ನ ನೋಡಿ ಊರಿನವರೆಲ್ಲರೂ ಕೂಡ ಆಶ್ಚರ್ಯಗೊಳ್ಳುತ್ತಾರೆ. ಇವರ ಕುಟುಂಬವನ್ನ ನೋಡಿ ಅಪಹಾಸ್ಯ ಮಾಡ್ತಾರೆ. ಆನಂತರ ಅಜ್ಜಿ ನಾಲ್ಕು ಮಂದಿ ಮಕ್ಕಳು ಮತ್ತು ಸೊಸೆಯಂದಿರನ್ನ ಕರೆದು, ನಾನಿನ್ನು ಏಳು ದಿನಗಳು ಮಾತ್ರವೇ ಈ ಭೂಮಿ ಮೇಲೆ ಇರುತ್ತೇನೆ. ನಿಜ ಹೇಳಬೇಕು ಅಂದ್ರೆ ನಾನು ನಿನ್ನೆ ರಾತ್ರಿನೇ ಸತ್ತು ಹೋಗಿದ್ದೆ ಎಂದು ಹೇಳಿ ಯಮಲೋಕದಲ್ಲಿ ನಡೆದದ್ದೆಲ್ಲವನ್ನ ಕೂಡ ಹೇಳಿ ಭೂಲೋಕಕ್ಕೆ ಬಂದಿರುವುದಕ್ಕೆ ಕಾರಣವನ್ನು ಕೂಡ ಹೇಳ್ತಾರೆ. ಅಜ್ಜಿ ಹೇಳಿದ ಮಾತನ್ನ ಕೇಳಿ ದೊಡ್ಡ ಸೊಸೆಯನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಈಕೆಗೇನಾದ್ರೂ ದೆವ್ವ ಮೆಟ್ಟಿಕೊಂಡಿರಬಹುದು, ಅದಕ್ಕೆ ಈ ರೀತಿ ಮಾತನಾಡ್ತಿದ್ದಾಳೆ ಎಂದುಕೊಳ್ತಾರೆ. ಆಕೆಯ ಮಕ್ಕಳು ಕೂಡ ಆಕೆಯ ಮಾತನ್ನ ನಂಬೋದಿಲ್ಲ. ಆಗ ಆ ಅಜ್ಜಿ, ದಯವಿಟ್ಟು ನನ್ನ ಮಾತನ್ನ ಕೇಳಿ, ಇನ್ನು ಏಳು ದಿನಗಳ ಒಳಗೆ ನಾನು ಮತ್ತೆ ಸತ್ತು ಹೋಗ್ತೇನೆ. ಆರು ದಿನಗಳ ಕಾಲ ನಾನು ಚಾಚೂ ತಪ್ಪದೆ ಭೂದೇವಿಯ ಕಥೆಯನ್ನ ಕೇಳಬೇಕು, ನನಗೆ ಸಹಾಯ ಮಾಡಿ ಎಂದು ಬೇಡಿಕೊಳ್ತಾಳೆ. ಆಗ ದೊಡ್ಡ ಸೊಸೆ ಈ ರೀತಿಯಾಗಿ ಹೇಳ್ತಾರೆ, ಅತ್ತೆಯವರು ಹೇಳುತ್ತಿರುವುದು ನಿಜವಾದರೂ ಸುಳ್ಳಾದರೂ ಏನಾಗುತ್ತದೆ, ಭೂದೇವಿಯ ಕಥೆಯನ್ನ ಕೇಳಿದ್ರೆ ಪುಣ್ಯವೇ ತಾನೇ ಎಂದು ಹೇಳ್ತಾರೆ. ಆಗ ತಕ್ಷಣ ದೊಡ್ಡ ಸೊಸೆ ತನ್ನ ಗಂಡನನ್ನ ಕರೆದು ಒಬ್ಬ ಬ್ರಾಹ್ಮಣನನ್ನ ಕರೆದುಕೊಂಡು ಬನ್ನಿ ಎಂದು ಹೇಳ್ತಾಳೆ. ಉಳಿದ ಸೊಸೆಯಂದಿರು ಏನು ಮಾಡಲಾಗದೆ ನೋಡ್ತಿದ್ದಾರೆ. ಚಿಕ್ಕ ಸೊಸೆಗೆ ಮಾತ್ರ ತನ್ನ ಅತ್ತೆಯ ಮೇಲೆ ದೊಡ್ಡ ಸೊಸೆ ಮೇಲೆ ದಿನದಿನಕ್ಕೂ ಕೋಪ ಹೆಚ್ಚಾಗ್ತಾ ಹೋಗ್ತಿದೆ. ಬ್ರಾಹ್ಮಣನು ಮನೆಗೆ ಬಂದು ಭೂದೇವಿಯ ಕಥೆಯನ್ನ ಹೇಳಿದ್ರು. ಈ ರೀತಿಯಾಗಿ ಚಾಚು ತಪ್ಪದೆ ಆರು ದಿನಗಳ ಕಾಲ ಆ ವೃದ್ಧೆಯ ಮನೆಯಲ್ಲಿ ಭೂದೇವಿಯ ವ್ರತ ಕಥೆಗಳನ್ನ ಹೇಳಿಸಿದ್ರು. ಇನ್ನು ಏಳನೇ ದಿನ ಬೆಳಗ್ಗೆ ವೃದ್ಧೆಯು ನೀರಿನಿಂದ ತುಂಬಿರುವ ಚೊಂಬು ದಾರ ಐದು ರೂಪಾಯಿಗಳು ಬೆಲ್ಲವನ್ನ ತೆಗೆದುಕೊಂಡು ತನ್ನ ಮಕ್ಕಳು ಮತ್ತು ಸೊಸೆಯಂದಿರನ್ನ ಕರೆದುಕೊಂಡು ಅವರ ಬಳಿ ಈ ರೀತಿಯಾಗಿ ಹೇಳ್ತಾರೆ, ನೀವೆಲ್ಲರೂ ನನ್ನ ಜೊತೆ ಅರಳಿ ಮರದ ಬಳಿಗೆ ಬನ್ನಿ, ಅಲ್ಲಿ ಭೂದೇವಿಯ ಕಥೆಯನ್ನ ಕೊನೆಯದಾಗಿ ಕೇಳೋಣ ಎಂದು ಹೇಳ್ತಾರೆ. ಈ ದಿನ ಕತ್ತಲಾಗುವಷ್ಟರಲ್ಲಿ ನಿಮ್ಮನ್ನ ಬಿಟ್ಟು ಹೋಗ್ತೇನೆ ಎಂದು ಹೇಳ್ತಾರೆ. ಆಕೆಯ ಮಾತನ್ನ ಕೇಳಿ ಮಕ್ಕಳು ಮತ್ತು ಸೊಸೆಯಂದಿರು ಏನ್ ಮಾತನಾಡದೆ ನಿಸ್ಸಹಾಯಕವಾಗಿ ನೋಡುತ್ತಾರೆ. ಆ ವೃದ್ಧೆಯು ನಾಲ್ಕು ಮಂದಿ ಮಕ್ಕಳು ಸೊಸೆಯಂದಿರು ಅರಳಿ ಮರದ ಬಳಿ ಬ್ರಾಹ್ಮಣನು ಹೇಳುವ ಭೂದೇವಿಯ ಕಥೆಯನ್ನು ಕೇಳ್ತಾರೆ. ಕತೆ ಪೂರ್ತಿಯಾದ ನಂತರ ವೃದ್ಧೆ ಎದ್ದು ತನ್ನ ಜೊತೆ ಚಂಬಿನಲ್ಲಿ ತಂದಿದ್ದ ನೀರನ್ನ ಅರಳಿ ಮರದ ಬುಡಕ್ಕೆ ಹಾಕುತ್ತಾರೆ. ಸೊಸೆಗೆ ದಾರವನ್ನ ಕೊಟ್ಟು ಮರಕ್ಕೆ ಕಟ್ಟಲು ಹೇಳ್ತಾರೆ. ಬೆಲ್ಲವನ್ನ ಅರಳಿ ಮರದ ಬುಡದಲ್ಲಿ ಮುಚ್ಚಿ, ಅಮ್ಮ ಭೂದೇವಿ, ನಾನು ಮಾಡಿರುವ ಈ ವ್ರತವನ್ನ ಸ್ವೀಕರಿಸು, ನಾನು ಮಾಡಿದ ಪಾಪಗಳನ್ನ ಕ್ಷಮಿಸು, ನಾನು ನಿಂತುಕೊಳ್ಳುವುದಕ್ಕೆ ಭೂಮಿಯನ್ನ ಕರುಣಿಸು ಎಂದು ಭೂದೇವಿಯನ್ನ ಬೇಡಿಕೊಳ್ತಾರೆ. ಆ ನಂತರ ಎಲ್ಲರೂ ಸೇರಿಕೊಂಡು ಮನೆಗೆ ಬರ್ತಾರೆ.